Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪಕ್ಷದ ಕರೆಗಳನ್ನು ಬಂದಾಗ ಮೊನ್ನೆನೂ ಕೂಡ ಹೋರಾಟ ಮಾಡ್ಕೊಂಡು ಬಂದ್ವಿ, ಮತ್ತೆ ಹೋರಾಟ ಮಾಡ್ಬೇಕಾ, ಮತ್ತೆ ಬಿಸಿಲಿನಲ್ಲಿರ್ಬೇಕಾ, ಮತ್ತೆ ಮಳೆಯಲ್ಲಿರ್ಬೇಕಾ, ಮತ್ತೆ ನಾವೆಲ್ಲರೂ ಕೂಡ ಮತ್ತೆ ಹೋರಾಟಕ್ಕೆ ಧುಮುಕ್ಬೇಕಾ ಅಂತಕ್ಕಂಥ ಯೋಚನೆನ ಯಾರೂ ಕೂಡ ಮಾಡ್ದಲೆ ಗ್ಯಾರಂಟಿ ಕಾರ್ಡ್ಗಳನ್ನ ತಮ್ಮ ಮನೆ ಮನೆಗೆ ತಲುಪಿಸಿ ಪಕ್ಷದ ನಿಷ್ಠಾವಂತರಾಗಿ, ಕಾರ್ಯಕರ್ತರಾಗಿ, ಮುಖಂಡರುಗಳಾಗಿ ಕಾಂಗ್ರೆಸ್ ಪಕ್ಷದ ಏನು ಕಚೇರಿಯಿಂದ ಬಂದಿರತಕ್ಕಂಥ ಕರೆಗಳನ್ನ ಕರೆಗಳಿಗೆ ಹೂಗೊಟ್ಟು ನಾವೆಲ್ಲ ಪ್ರತಿಯೊಂದು ಹೋರಾಟಕ್ಕೆ, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಭಾರತ್ ಜೋಡೋ ಯಾತ್ರೆ ಅಂತ ದೊಡ್ಡ ಕಾರ್ಯಕ್ರಮದಿಂದ ಬಹಳಷ್ಟು ನಿಮ್ಮೆಲ್ಲರ ಪರಿಶ್ರಮದಿಂದ ಇವತ್ತೇನಾದ್ರು ಅಧಿಕಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದೆ ಅಂತ ಹೇಳಿದ್ರೆ ವೇದಿಕೆ ಮೇಲೆ ಇದ್ದಂತವರ ಒಂದು ಮಾರ್ಗದರ್ಶನ ಹಾಗೂ ನಿಮ್ಮೆಲ್ಲರ ಹೋರಾಟದಿಂದ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಬಹಳ ಅದಾದ ನಂತರ ಪಕ್ಷ ಅಧಿಕಾರಕ್ಕೆ ಬಂತು. ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನನ್ನ ಕರ್ತವ್ಯ ಏನಿದೆ, ನನಗೆ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಏನಿದೆ, ಕಾಂಗ್ರೆಸ್ ಪಕ್ಷ ನನಗೆ ಸಲ್ಲಿಸಬೇಕಾಗಿರ್ತಕ್ಕಂಥ ಗೌರವವನ್ನು ಕೊಟ್ಟಿದ್ಯಾ, ನನಗೆ ಬೇಕಾಗಿರ್ತಕ್ಕಂಥ ಪದಗ್ರಹವನ್ನು ಕೊಟ್ಟಿದ್ಯಾ, ನನಗೆ ಬೇಕಾಗಿರ್ತಕ್ಕಂಥ ಪದನಾಮವನ್ನು ಕೊಟ್ಟಿದ್ಯಾ ಅಂತಕ್ಕಂಥದ್ದನ್ನು ಕೂಡ ಬಹಳಷ್ಟು ಯೋಚನೆ ಇತ್ತು. ಇದೆಲ್ಲ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಅಧಿಕಾರನೂ ಕೂಡ ಏನು ಐದು ವರ್ಷದ ಅಧಿಕಾರದಲ್ಲಿ ಒಂದು ಹಂತದಲ್ಲಿ ಬಹಳಷ್ಟು ಜನ ಶಿವಮೊಗ್ಗದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಬಹಳ ದೊಡ್ಡದಾಗಿರ್ತಕ್ಕಂಥ ಏನಾದ್ರು ಒಂದು ಅಧಿಕಾರ ಅಂತ ಹೇಳಿದ್ರೆ ಮಂಗಳೂರು ವಿದ್ಯುತ್ ಪ್ರಸರಣ ಮತ್ತು ಸರಬರಾಜು ನಿಗಮ ನಿಯಮಿತ ಕರ್ನಾಟಕ ಸರ್ಕಾರದಿಂದ ಅಧಿಕಾರೇತರ ನಾಮನಿರ್ದೇಶನ ಸದಸ್ಯರುಗಳ ಪಟ್ಟಿ. ನೀವೆಲ್ಲರೂ ಕೂಡ ಸುಮಾರು ಒಂದು ಎಪ್ಪತ್ತೊಂದು ಜನ ನಾಮನಿರ್ದೇಶನರಾಗಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಮುಖ್ಯವಾಗಿ ಕಾರಣಕರ್ತರಾಗಿರ್ತಕ್ಕಂಥದ್ದು ಉತ್ತರ ಬ್ಲಾಕಿನ ಅಧ್ಯಕ್ಷರು, ದಕ್ಷಿಣ ಬ್ಲಾಕಿನ ಅಧ್ಯಕ್ಷರು. ಇದನ್ನೆಲ್ಲದನ್ನು ಕೂಡ ಅಪ್ರೂವಲ್ ಕೊಡ್ಬೇಕಾದ್ರೆ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹಾಗೂ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಆಚೂ ಚಪ್ಪಲೆ ಅದರಲ್ಲಿ ಬಹಳಷ್ಟು ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದಿಂದ ಬಂದಂತ ನಿಷ್ಠಾವಂತರಿಗೆ, ಗ್ರಾಸ್ ರೂಟ್ ಇಂದ ಬಂದಂತವರಿಗೆ, ನಿಮಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ನೀವು ಯಾವ ರೀತಿ ತೆಗೆದುಕೊಂಡು ಹೋಗಬೇಕು, ನಿಮಗೆ ಅಧಿಕಾರ ಕೊಟ್ಟ ಮೇಲೆ ಕಾಂಗ್ರೆಸ್ ಪಕ್ಷದಿಂದ ಬೇರೆಯವ್ರನ್ನ ಯಾವ ರೀತಿ ಪಕ್ಷಕ್ಕೆ ಜೋಡಿಸ್ಕೋಬೇಕು ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಇವತ್ತು ಅಧಿಕಾರವನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಹೇಳಿದ್ರೆ ಅಲ್ಲಿರ್ತಕ್ಕಂಥ ಲೀಡರ್ಗಳಿಗೆಲ್ಲ, ವಾರ್ಡಿನ ಅಧ್ಯಕ್ಷರಿಗೆ ಅಂತಕ್ಕಂಥದ್ದನ್ನು ಕೂಡ, ವಾರ್ಡ್ ಅಧ್ಯಕ್ಷರು ಯಾರಿಗೆ ಹೇಳ್ತಾರೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ, ಅಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಬೂತಿನ ಅಧ್ಯಕ್ಷರುಗಳಿಗೆ ಅವರು ಮುಂದಿನ ಕರೆಯನ್ನು ಮಾಡ್ತಾರೆ. ಪಕ್ಷದ ಏನು ನಮ್ಮ ಡೈರೆಕ್ಷನ್ ಈ ರೀತಿ ಇದೆ, ಪಕ್ಷ ಈ ರೀತಿ ನಾವು ತೆಗೆದುಕೊಂಡು ಹೋಗ್ಬೇಕು, ಪಕ್ಷದ ಕಾರ್ಯಕ್ರಮಗಳು ಈ ರೀತಿ ಇದೆ, ಪಕ್ಷಕ್ಕಾಗಿ ನಾವೇನು ಹೋರಾಟವನ್ನು ಮಾಡಬೇಕು ಅಂತ ಹುದ್ದೆಯಲ್ಲಿ ನಾನೇನು ಮಾಡಿದೆ ಅಂತಕ್ಕಂಥದ್ದನ್ನು ಕೂಡ ಇನ್ನು ಇರ್ತಕ್ಕಂಥದ್ದು ಎರಡು ಎರಡು ಕಾಲು ವರ್ಷ. ಸರ್ಕಾರ ಆದೇಶ ಏನು ಬೇಕಾದ್ರೂ ಮಾಡ್ಬೋದು, ಅಥವಾ ನಿಮಗೆ ಹದಿನೆಂಟು ತಿಂಗಳಿಗೋ ಅಥವಾ ಒಂದು ವರ್ಷಕ್ಕೋ ಒಂದು ಕಾಲು ವರ್ಷಕ್ಕೋ ಸೀಮಿತ ಮಾಡ್ಬೋದು. ಇದ್ರಲ್ಲಿ ನನ್ನ ಕೈಯಲ್ಲಿಲ್ಲ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಕೈಯಲ್ಲಿಲ್ಲ. ಆದ್ರೆ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ನಾನೇನ್ ಕೆಲಸ ಮಾಡಿದೆ, ನನ್ಗೇನ್ ಸಮಸ್ಯೆಗಳಿರ್ತವೆ ಅಂತಕ್ಕಂಥದ್ದನ್ನು ಕೂಡ ನೋಡಬೇಕು. ನಮ್ಮ ಸೂಡಾ ಮೆಂಬರ್ಗಳಿದ್ದಾರೆ, ನಮ್ಮ ಆಶ್ರಯ ಸಮಿತಿ ಮೆಂಬರ್ಗಳಿದ್ದಾರೆ, ನೀವು ಎಪ್ಪತ್ತೊಂದು ಜನ ಸದಸ್ಯರುಗಳಿದ್ದೀರಿ. ಅದೇ ರೀತಿ ಗ್ಯಾರಂಟಿ ಸಮಿತಿಯ ಸದಸ್ಯರು, ಇವ್ರು ನಾಲ್ಕೇ ಜನ ಫೀಲ್ಡ್ ಅಲ್ಲಿ ಇರೋದು. ಇವತ್ತು ನೀವು ನಾಲ್ಕು ಜನದ ಹುದ್ದೆ ಮೇಲೆ ನಾವು ಕಾಂಗ್ರೆಸ್ ಪಕ್ಷ ಇವತ್ತು ನಂಬಿಕೆ ಇಟ್ಟಿರ್ತಕ್ಕಂಥದ್ದು. ಈಗ ನನಗೂ ಅಧಿಕಾರ ಇಲ್ಲ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೂ ಅಧಿಕಾರ ಇಲ್ಲ, ನಮ್ಮ ಇಸ್ಮಾಯಿಲ್ ಖಾನ್ ಸಾಹೇಬರಿಗೂ ಅಧಿಕಾರ ಇಲ್ಲ. ಆದ್ರೆ ನೀವು ಇವತ್ತು ಯಾರು ಅಂತ ಹೇಳಿದ್ರೆ ನೀವು ಡಿಪಾರ್ಟ್ಮೆಂಟಿಗಾರು ಹೋಗಿ ಕೆಲಸ ಮಾಡಿಸ್ಕೊಂಡ್ ಬರ್ಬೋದು. ಮುಂಚೆನೂ ಕೆಲಸ ಮಾಡಿಸ್ಕೊಂಡ್ ಬರ್ತಿದ್ರಿ, ಇಲ್ಲ ಅಂತ ಹೇಳ್ತಿಲ್ಲ. ಈಗ ಸರ್ಕಾರ ನಿಮ್ಗೆ ಇನ್ನಷ್ಟು ಶಕ್ತಿ ಕೊಟ್ಟಿದೆ. ಯಾವ ಡಿಪಾರ್ಟ್ಮೆಂಟಿಗಾರು ಹೋಗಿ ನಾನು ಕರ್ನಾಟಕ ಸರ್ಕಾರದ ಈ ಒಂದು ಸಂಬಂಧಪಟ್ಟ ಘಟಕದ ನಾನು ಮೆಸ್ಕಾಂ ಡೈರೆಕ್ಟರ್ ಇದ್ದೀನಿ, ಮೆಸ್ಕಾಂ ಡೈರೆಕ್ಟರ್ ಅಂದ್ರೆ ಸಾಕು ಅವರಿಗೆ, ನಿಮ್ಗೆ ಖಂಡಿತವಾಗ್ಲೂ ನಿಮ್ ಕೆಲಸವನ್ನು ಮಾಡಿಕೊಡ್ತಾರೆ. ಹಾಗಾಗಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ದುಡಿಯೋಣ.